ಹಾಯ್ ಎಲ್ಲರಿಗೂ, welcome to ಕಿರುತೆರೆ ಕುಟುಂಬ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. amruthadhaare ಅಜ್ಜಿ ಹೇಳಿದ್ದನ್ನು ಸೀರಿಯಸ್ ಆಗಿ ತಗೊಂಡ ಗೌತಮ್ ಆಫೀಸನ್ನೇ ಮನೆಗೆ ಕರೆಸಿ ಅಜ್ಜಿ ಹತ್ರ ಹೇಳ್ತಾನೆ, ಹೇಗಿದೆ ಅಜ್ಜಿ ನನ್ನ ಪ್ಲ್ಯಾನ್? ಆಫೀಸನ್ನೇ ಮನೆಗೆ ಕರೆಸಿದ್ದೀನಿ, ಮನೇಲಿದ್ದಂಗೂ ಆಗುತ್ತೆ, ಆಫೀಸ್ ಕೆಲಸನೂ ಆಗುತ್ತೆ ಅಂದಾಗ ಅಜ್ಜಿ ಹೇಳ್ತಾರೆ, ಒಳ್ಳೆ ಕೆಲಸ ಮಾಡಿದಿ ಕಣೋ, ನಂಗಂತೂ ತುಂಬ ಖುಷಿಯಾಗಿದೆ, ಅಂತೂ ನನ್ನ ಮಾತನ್ನು ಕಿವಿ ಮೇಲೆ ಹಾಕೊಂಡೆ ಅಲ್ವಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆನಂದ್ ಆಫೀಸ್ ಮೆಂಬರ್ಸ್ನ ಕರ್ಕೊಂಡು ಮನೆಗೆ ಬರ್ತಾನೆ. ಎಲ್ಲರೂ ಕೂತ್ ಕೂತ್ಕೊಂಡು ಮೀಟಿಂಗ್ ಶುರು ಮಾಡ್ತಾರೆ. ಭೂಮಿಕಾ ಅಲ್ಲೇ ನಿಂತ್ಕೊಂಡು ಗೌತಮ್ನ ನೋಡ್ತಾ ಇರ್ತಾಳೆ. ಆಗ ಗೌತಮ್ ಕೂಡ ಸಡನ್ನಾಗಿ ಅವಳನ್ನು ನೋಡ್ತಾನೆ. ಅವನು ಎದ್ದು ಬರ್ತಾನೆ. ಆಗ ಭೂಮಿಕಾ, ಏನು ಆಫೀಸ್ ಅಡ್ರೆಸ್ ತಪ್ಪಿ ಮನೆಗೆ ಬಂದಿದೆ ಅಂತ ಕೇಳ್ತಾಳೆ. ಆಗ ಗೌತಮ್ ಹೇಳ್ತಾನೆ, ಅಡ್ರೆಸ್ ತಪ್ಪಿಲ್ಲ, ಇನ್ಮುಂದೆ ಆಫೀಸ್ ಅಡ್ರೆಸ್ಸೇ ಮನೆ ಅಡ್ರೆಸ್, I mean ಮನೆಯೇ ಆಫೀಸ್, ಎಲ್ಲ ನಿಮಗೋಸ್ಕರ ಅಂತ ಹೇಳ್ತಾನೆ. ಆಗ ಭೂಮಿಕಾ, ನೀವು ತೋರಿಸ್ತಿರೋ ಪ್ರೀತಿ, ಕೇರ್ ಎಲ್ಲ ನೋಡ್ತಾ ಇದ್ರೆ I feel so special ಅಂತ ಹೇಳ್ತಾಳೆ. ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ತಾನೆ, ಬಾಲದ ಥರ ಅಂತ ಹೇಳ್ತಾನೆ. ಆಗ ಭೂಮಿಕಾ ಹೇಳ್ತಾರೆ, ಬಾಲ ಬೇಡ, ನೆರಳು ಅಂತ ಹೇಳಿ ಅಂತ ಹೇಳ್ತಾಳೆ. ಆಗ ಗೌತಮ್ ಹೇಳ್ತಾನೆ, ಸರಿ, ನಾನು ಯಾವಾಗಲೂ ನಿಮ್ಮ ನೆರಳಿನಂತೆ ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಆನಂದ್ ಅವರನ್ನು ನೋಡಿ ಅಲ್ಲಿಗೆ ಬರ್ತಾನೆ. ಏನತ್ತಿಗೆ ಕೀಟ್ಲೆ ಮಾಡ್ತಾನಾ ಅಂತ ಕೇಳ್ತಾನೆ. ಆಗ ಭೂಮಿಕಾ, ಹಾಂ ಸ್ವಲ್ಪ ಜಾಸ್ತಿನೇ ಕೀಟ್ಲೆ ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ಗೌತಮ್, ಅಲ್ಲ ಕಣೋ, ಗಂಡ ಹೆಂಡತಿ ಮಧ್ಯೆ ಸಾವಿರ ಇರುತ್ತೆ, ಮತ್ತೆ ಬರ್ತೀಯಲ್ವಾ, ನಿಂಗೇನು ಅನ್ಸಲ್ವಾ, ಸೆನ್ಸ್ ಇಲ್ವಾ ಅಂತ ಕೇಳ್ತಾನೆ. ಆಮೇಲೆ ಇಬ್ಬರು ಮತ್ತೆ ಮೀಟಿಂಗಿಗೆ ಹೋಗ್ತಾರೆ. ಭೂಮಿಕಾ ಅಲ್ಲೇ ಕೂತ್ಕೊಂಡು ಗೌತಮ್ ಗೌತಮ್ನ ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ. ಗೌತಮ್ ಎದ್ದು ಭೂಮಿಕಾ ಹತ್ರ ಬರ್ತಾನೆ. ಸಡನ್ನಾಗಿ ಆನಂದ್ ಕೂಡ ಬರ್ತಾನೆ. ಆನ್ ಇದನ್ನೆಲ್ಲ ನೋಡಿದ ಗೌತಮ್ ಆನಂದಿಗೆ ಅವನ ವೈಫ್ ಹತ್ರ ಫಿಟ್ಟಿಂಗ್ ಇಡ್ತಾನೆ. ಅವಳು ಸರಿಯಾಗಿ ಉಗಿತಾಳೆ. ಭೂಮಿಕಾ ಚೈನಲ್ಲಿ ಮೈಕ್ ನೋಡ್ತಾಳೆ. ಹಾಗೆ ಹೋಗಿ ಅವಳ ಅತ್ತೆನ ಕೇಳ್ತಾಳೆ ಮೈಕ್ ಬಗ್ಗೆ. ಶಕುಂತಲೆಗೆ ನಡುಕ ಶುರು ಆಗುತ್ತೆ. ಇತ್ತ ಕಡೆ ಮಲ್ಲಿ ಬರ್ತಾಳೆ. ತಾತ ಯಾವುದೋ ಒಂದು ಫೋಟೋ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಮಲ್ಲಿ ಅಲ್ಲಿ ಬರ್ತಾಳೆ. ತಾತ ಬೇಗ ಬೇಗ ಆ ಫೋಟೋನ ತೆಗೆದಿರ್ತಾರೆ. ಮಲ್ಲಿ ಹೇಳ್ತಾಳೆ, ಇವತ್ತು ನನ್ನ ಬರ್ತಡೇ ಅಂತ ಹೇಳ್ತಾಳೆ. ಆಮೇಲೆ ಅವರು ಸಿಹಿ ಕೊಟ್ಟು ವಿಶ್ ಮಾಡ್ತಾರೆ. ಹಾಗೆ ಮಲ್ಲಿ ಅಲ್ಲಿಂದ ಹೋದ್ಮೇಲೆ ಮತ್ತೆ ಫೋಟೋ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಗೌತಮ್ ಬರ್ತಾರೆ. ಗೌತಮ್ ಬಂದ ತಕ್ಷಣ ತಾತ ಆ ಫೋಟೋನ ತಲೆದಿಂಬಿನ ಕೆಳಗಡೆ ಇಡ್ತಾರೆ. ಗೌತಮ್ ಅದನ್ನು ನೋಡ್ತಾನೆ. ತೆಗೆದು ನೋಡಿದರೆ ರಾಜೇಂದ್ರ ಪ್ರಸಾದ್ ಮತ್ತು ಅವನ ವೈಫ್ ಫೋಟೋ ಹಾಗೂ ರಾಜೇಂದ್ರ ಪ್ರಸಾದ್ ಅವರ ಮಗಳ ಫೋಟೋ. ಈ ಫೋಟೋ ಇಲ್ಲಿಗೆ ಯಾಕೆ ಬಂತು ಅಂತ ಯೋಚಿಸ್ತಾನೆ. ಹಾಗೆ ಗೌತಮ್ಗೆ ಗೊತ್ತಾಗ್ಬಿಡುತ್ತಾ ಮಲ್ಲಿನೇ ರಾಜೇಂದ್ರ ಪ್ರಸಾದ್ ಅವರ ಮಗಳು ಅಂತ. ಕಾದು ನೋಡಬೇಕು ಇನ್ನೊಂದು ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.